ಬಸವಣ್ಣನವರ ಜನ್ಮ ದಿನೋತ್ಸವವನ್ನ ಬಸವ ಸಮಿತಿಯವರು ಆಚರಣೆ ಮಾಡ್ತಾ ಇದ್ದಾರೆ. ವಿಶ್ವ basava jayanthi. ಬಸವಣ್ಣನವರು ವಿಶ್ವ ಗುರುಗಳು, ವಿಶ್ವ ಗುರುಗಳು. ಆದ್ರಿಂದ ಅವರನ್ನ ಬರೀ ಸಾಮಾಜಿಕ ಕ್ರಾಂತಿ ಮಾಡಿದ್ರು ಅಂತಲ್ಲ, ಸಮಾಜದ ಪರಿವರ್ತನೆಗೆ ಇಡೀ ಇತಿಹಾಸದಲ್ಲಿ ಶಾಶ್ವತವಾಗಿ ನೆಲೆಸ್ತಕ್ಕಂಥ, ನಮ್ಮ ಜನರಲ್ಲಿ ಅಚ್ಚ ಅಳಿಯದೆ ಉಳಿತಕ್ಕಂಥ, ಸ್ಮೃತಿಯಲ್ಲಿರ್ತಕ್ಕಂಥ ಕೆಲಸವನ್ನ ಬಸವಣ್ಣವರು ಮಾಡಿ ಹೋಗಿದ್ದಾರೆ ಅವರ ಜೀವಿತ ಕಾಲದಲ್ಲಿ. ಅಂತವರನ್ನ ನೆನ್ಕೊಳ್ತಕ್ಕಂಥದ್ದು ಪ್ರತಿಯೊಬ್ಬ ಕನ್ನಡಿಗನ, ಪ್ರತಿಯೊಬ್ಬ ಭಾರತೀಯನ ಕರ್ತವ್ಯ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನಾವು ಸರ್ಕಾರ ಅವ್ರಿಗೆ ಆ, ಕೃತಜ್ಞತೆಯನ್ನು ಸಲ್ಲಿಸಲಿಕ್ಕೋಸ್ಕರವಾಗಿ ಅವರನ್ನ ಸಾಂಸ್ಕೃತಿಕ ನಾಯಕ ಅಂತೇಳಿ ಮಾಡಿದ್ದೇವೆ. ಅದರಿಂದ ಅಂತ ಮಹಾನ್ ವ್ಯಕ್ತಿಯ ಆ ಜನ್ಮದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ನಾಡಿನ ಜನತೆಗೆ ಆ, ಒಳ್ಳೇದಾಗ್ಲಿ, ಶುಭ ಆಗ್ಲಿ, ಅವರನ್ನ ಗೌರವಿಸ್ತಕ್ಕಂಥ ಕೆಲಸ ಮಾಡೋಣ ಅಂತ ಹೇಳಿ ಈ ಮಾತುಗಳನ್ನ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೇನೆ. ಬಸವ ಸಮಿತಿಯವರಿಗೆ ಸರ್ಕಾರದ ಪರವಾಗಿ, ನಾಡಿನ ಜನತೆಯ ಪರವಾಗಿ ಧನ್ಯವಾದಗಳು.